ಎಲ್ಲರಿಗೂ ನಮಸ್ಕಾರ. ದೇಹದ ತೂಕ ಕಡಿಮೆ ಮಾಡುವ ಸಲುವಾಗಿ, ದೇಹದ ತೂಕ ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಚಮಚ ಸೋಫನ್ನು ತಗೊಂಡು, ಒಂದು ಚಮಚ ಸೋಫನ್ನು ತಗೊಂಡು ಮತ್ತು ಒಂದು ಚಮಚ ನಾವು ಜೀರಾವನ್ನು ತಗೊಂಡು, ಒಂದು ಚಮಚ ಜೀರಾವನ್ನು ತಗೊಂಡು, ಒಂದು ಚಮಚ ಸೋಫು ಮತ್ತು ಒಂದು ಚಮಚ ಜೀರಾವನ್ನು ತಗೊಂಡು ನಾವು ಒಂದು ಗ್ಲಾಸ್ನಲ್ಲಿ ಹಾಕಿ ನೆನೆಯಲು ಬಿಡಿ. ಒಂದು ಚಮಚ ಸೋಂಪು ಮತ್ತು ಒಂದು ಚಮಚ ನಾವು ಜೀರಾನ ತಗೊಂಡು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನೆನೆಯಲು ಬಿಡಿ. ಇವತ್ತು ನೈಟ್ ಹಾಕಿದ್ರೆ ಅಂದ್ರೆ ಬೆಳಗ್ಗೆವರೆಗೂ ಚೆನ್ನಾಗಿ ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನ ನಾವು ಸಿಪ್ ಬೈ ಸಿಪ್ ನಾವು ಸೇವಿಸುವುದರಿಂದ, ಈ ನೀರನ್ನ ಇವಾಗ ನೈಟ್ ನಾವು ಒಂದು ಗ್ಲಾಸ್ ನೀರಿನಲ್ಲಿ ನಾವು ಒಂದು ಚಮಚ ಸೋಪು ಮತ್ತು ಒಂದು ಚಮಚ ನಾವು ಜೀರಾವನ್ನ ನೆನೆಯಲು ಬಿಟ್ಟಿದ್ದೀವಿ. ಆ ನೀರನ್ನ ನಾವು hole ನೈಟ್ ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಈ ನೀರನ್ನ ನಾವು ಸೇವಿಸಿ, ಸಿಪ್ ಬೈ ಸಿಪ್ ನಾವು ಕೂತ್ಕೊಂಡು ಸಿಪ್ ಬೈ ಸಿಪ್ ಸೇವಿಸಿ ನಂತರ ಸೋಪು ಜೀರಾ ನೀರುತ್ತೆಲ್ಲ ಅದನ್ನ ಚೆನ್ನಾಗಿ ಅಗೆದಗದು ತಿನ್ನೋದರಿಂದ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಈ ನೀರು ಪ್ಲಸ್ ನೆನೆಸಿಟ್ಟಿರುವ ಜೀರಾ ಮತ್ತು ಸೋಪನ್ನ ಚೆನ್ನಾಗಿ ಅಗೆದಗದು ತಿನ್ನುವ ನಂತರ ನಾವು 2ರಿಂದ 3 ಟಮಾಟ, 2ರಿಂದ 3 ಟಮಾಟವನ್ನ ಕಟ್ ಮಾಡಿ, ನಾವು 2ರಿಂದ 3 ಟಮಾಟವನ್ನ ಚೆನ್ನಾಗಿ ಕಟ್ ಮಾಡಿ ಸ್ಲೈಸ್ ಮಾಡಿ ನಾವು ಅದರ ಮೇಲೆ ಸ್ವಲ್ಪ ಉಪ್ಪನ್ನ ಬೆರೆಸಿ, ಸ್ವಲ್ಪ ಉಪ್ಪನ್ನು ಬೆರೆಸಿ, ಟಮಾಟದ ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸಿ, ನಾವು ಕಟ್ ಮಾಡಿರೋ ಸ್ಲೈಸ್ ಮಾಡಿರೋ ಅದ್ರ ಮೇಲೆ ನಾವು ಸ್ವಲ್ಪ ಉಪ್ಪನ್ನು ಬೆರೆಸಿ ನಾವು ಟಮಾಟವನ್ನ ತಿನ್ನುವುದರಿಂದ ನಾವು ಡೈಲಿ ಬೆಳಗ್ಗೆ ನೆನೆಸಿಟ್ಟಿರುವ ನೀರು ಒಂದು ಗ್ಲಾಸ್, ನಂತರ 2ರಿಂದ 3 ಟಮಾಟವನ್ನ ಕಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ನಾವು ಚೆನ್ನಾಗಿ ಅಗಿದಗದು ತಿನ್ನುವುದರಿಂದ, ಟಮಾಟ ಚೆನ್ನಾಗಿ ಅಗಿದಗದು ತಿನ್ನುವುದರಿಂದ ಇದೇ ರೀತಿ ನಾವು ಟಮಾಟವನ್ನ ಮುಂಜಾನೆ ಊಟಕ್ಕಿಂತ ಮೊದಲು, ಮಧ್ಯಾಹ್ನ ಊಟಕ್ಕಿಂತ ಮೊದಲು 2ರಿಂದ 3 ಟಮಾಟ ಮತ್ತು ಸಾಯಂಕಾಲ ಊಟಕ್ಕಿಂತ ಮೊದಲು 3 ಟಮಾಟವನ್ನ ಕಟ್ ಮಾಡಿ ಅದ್ರ ಮೇಲೆ ಉಪ್ಪು ಹಚ್ಚಿ ನಾವು ಟಮಾಟವನ್ನ ತಿನ್ನುವುದರಿಂದ ನಮಗೆ ಇದೇ ರೀತಿ ನಾವು ಕೆಲವು ದಿನ 21 ದಿವಸದಿಂದ 40 ದಿವಸ ಮಾಡುತ್ತಾ ಬಂದಲ್ಲಿ, 21 ದಿವಸದಿಂದ 40 ದಿವಸ ನಾವು ಇದೇ ರೀತಿ ಮಾಡುತ್ತಾ ಬಂದಲ್ಲಿ ನಮ್ಮ ದೇಹದ ತೂಕ 5ರಿಂದ 10 ಕೆಜಿ ಕಡಿಮೆ ಆಗತ್ತೆ. ನಮಗೆ ದೇಹದಲ್ಲಿ ಮೆಟಬಾಲಿಸಂ ಫಾಸ್ಟ್ ಆಗುತ್ತೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ನಮ್ಮ ಅಬ್ಡೊಮನ್ ಆಗಿರ್ಬಹುದು ಅಥವಾ ಬೆಲ್ಲೆ ಆಗಿರ್ಬಹುದು ಅಥವಾ ಬಟಾಕ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ನಮ್ಮ ಕಡೆ ಎಲ್ಲಾ ಕಡೆ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತಾ ಬರುತ್ತೆ. ನಮ್ಮ ದೇಹದ ತೂಕ 5ರಿಂದ 10 ಕೆಜಿ ಕಡಿಮೆ ಆಗತ್ತೆ. ಅದು ಹೇಗೆ ಅಂತಂದ್ರೆ ನಾವು ವೇಟ್ ಲಾಸ್ ಮಾಡಬೇಕು, ದೇಹದ ತೂಕ ಕಡಿಮೆ ಮಾಡಬೇಕಂದ ತಕ್ಷಣ ಏನ್ ಮಾಡ್ತೀವಿ, ಊಟವನ್ನ ಬಿಡ್ತೀವಿ. ಇದರಿಂದ ಏನಾಗುತ್ತೆ, ವೇಟ್ ಅನ್ನ ಹೆಚ್ಚಿಗೆ ಗೇನ್ ಆಗ್ತಾ ಹೋಗುತ್ತೆ. ಏನಂದ್ರೆ ನಾವು ಸಾಯಂಕಾಲ ಹೆಚ್ಚಿ ಹಾವಿನ ಸಹ ಊಟ ಮಾಡೋದು ಮತ್ತು ಮಲ್ಕೊಳ್ಳೋದು ಮತ್ತೆ ಹೆಚ್ಚಾಗಿ ಕೂತ್ಕೊಳ್ಳೋದ್ರಿಂದ ನಮ್ಮ ಮೆಟಬಾಲಿಸಮ್ ಸ್ಟಾಪ್ ಆಗಿರುತ್ತೆ, ಫಾಸ್ಟ್ ಆಗಾಗಿರೋದಿಲ್ಲ. ಹಾಗಾಗಿ ನಾವು ಜೀರಾ ಮತ್ತು ಸೋಪಿನ ನೀರನ್ನ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸೋದರಿಂದ ನಂತರ ಬಿಫೋರ್ ಬ್ರೇಕ್ಫಾಸ್ಟ್ ನಾವು 3 ಟಮಾಟವನ್ನ ಕಟ್ ಮಾಡಿ ಸ್ಲೈಸ್ ಜೊತೆ ತಿನ್ನುವುದರಿಂದ ಮತ್ತು ಬಿಫೋರ್ ಲಂಚ್ ಮತ್ತು ಬಿಫೋರ್ ಡಿನ್ನರ್ ನಾವು ಟಮಾಟವನ್ನು ಸೇವಿಸುವುದರಿಂದ ನಾವು ಬೆಳಗ್ಗೆ ಎದ್ದ ತಕ್ಷಣ ಜೀರಾ ಮತ್ತು ಸೋಪಿನ ನೀರನ್ನು ಸೇವಿಸಬೇಕು ಮತ್ತು ಅದರ ಜೊತೆಯಲ್ಲಿ 3 ಟಮಾಟವನ್ನು ಕಟ್ ಮಾಡಿ ಉಪ್ಪು ಹಚ್ಕೊಂಡು ತಿನ್ನಬೇಕು. ಮತ್ತು ಟಮಾಟ ಮಧ್ಯಾಹ್ನ ಊಟಕ್ಕಿಂತ ಮೊದಲು ನಾವು 3 ಟಮಾಟವನ್ನು ಕಟ್ ಮಾಡಿ ಉಪ್ಪಿನ ಜೊತೆ ಸೇವಿಸಬೇಕು ಮತ್ತು ಸಾಯಂಕಾಲ ಊಟಕ್ಕಿಂತ ಮೊದಲು 3 ಟಮಾಟವನ್ನ ಕಟ್ ಮಾಡಿ ಉಪ್ಪು ಹಚ್ಕೊಂಡು ತಿನ್ಬೇಕು. ಇದೇ ರೀತಿ ನಾವು ಬಿಟ್ಟು ಬಿಡದೆ 21 ದಿವಸದಿಂದ 40 ದಿವಸದವರೆಗೂ ಸೇವಿಸ್ತಾ ಬಂದಲ್ಲಿ ನಮ್ಮ ದೇಹದ ತೂಕ ಮಿನಿಮಮ್ ಅಂದ್ರೂ ಕೂಡ 5ರಿಂದ 10 ಕೆಜಿ ವೇಟ್ ಲಾಸ್ ಆಗುತ್ತೆ ನ್ಯಾಚುರಲ್ ಆಗಿ. ಮತ್ತು ನಮ್ದು ಫೇಸ್ ಗ್ಲೋ ಇನ್ಕ್ರೀಸ್ ಆಗುತ್ತೆ. ಮತ್ತು ಕೆಲವೊಬ್ರು ವೇಟ್ ಲಾಸ್ ಮಾಡಿದ ತಕ್ಷಣ ವಿಚಿತ್ರ ಕಾಣಿಸ್ತಾರೆ, ಚಿನ್ನ ಒಳಗ್ ಹೋಗಿರುತ್ತೆ, ಬೋನ್ಸ್ ಕಾಣ್ತಾ ಇರುತ್ತೆ ಮತ್ತು ಬಾಡಿದೆಲ್ಲ ಫಿಗರ್ ಎಲ್ಲ ಚೇಂಜ್ ಆಗುತ್ತಾರೆ. ಹಾಗಾಗಿ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಫೇಸ್ ಗ್ಲೋ ಆಗುತ್ತೆ, ನ್ಯಾಚುರಲ್ ಆಗಿ ನಿಮ್ಮ ಅಪೆಟೈಟಿಸ್ ಇನ್ಕ್ರೀಸ್ ಆಗುತ್ತೆ, ಹಸಿವೆ ಚೆನ್ನಾಗಾಗುತ್ತೆ ಮತ್ತು ನ್ಯಾಚುರಲ್ ಆಗಿ ನಿಮ್ಮ ದೇಹದ ತೂಕ 5ರಿಂದ 10 ಕೆಜಿ ವೇಟ್ ಲಾಸ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ಯಾವುದೇ ರೀತಿ ವರ್ಕೌಟ್ ಇಲ್ಲದೇನೆ ಯಾವುದೇ ರೀತಿ ನ್ಯಾಚುರಲ್ ಆಗಿ ನೀವು ವೇಟ್ ಅನ್ನ ಲಾಸ್ ಮಾಡಬಹುದು. ಮತ್ತು ಇದು ಎಷ್ಟು ಸಾಧ್ಯನೋ ಅಷ್ಟು ನೀವು ಸಾಯಂಕಾಲ 6 ಗಂಟೆ ನಂತರ ಯಾವುದೇ ಕಾರಣಕ್ಕೂ ಊಟ ಮಾಡಕ್ ಹೋಗ್ಬೇಡಿ. ಏನೇ ನೀವು ಬೇಕಾದ್ರೆ ಸ್ಲೈಸ್ ಅನ್ನ ತಿನ್ನಿ, ಅಥವಾ ನೀವು ಏನು ಸಾಧ್ಯನೋ ಅಷ್ಟು ನೀವು ಸಾಫ್ಟ್ ಆಗಿ ತಿನ್ನೋದನ್ನ ತಿನ್ರಿ, ಅಥವಾ ನೀರನ್ನ ಕುಡೀರಿ, ಅಥವಾ ಜ್ಯೂಸ್ ಅನ್ನ ಸೇವಿಸಿ. ಅದಕ್ಕೆ ಬಿಟ್ಟು ಊಟನ ಟೋಟಲ್ ಆಗಿ ಅವಾಯ್ಡ್ ಮಾಡಿ. ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ನೀವು ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ಆದ್ರೆ ಸಾಯಂಕಾಲ 6 ನಂತರ ಎಷ್ಟು ಸಾಧ್ಯನೋ ಅಷ್ಟು ನೀವು ಅವಾಯ್ಡ್ ಅನ್ನ ಮಾಡ್ಬೇಕು ಊಟನ. ಹಾಗಾಗಿ 6ಕ್ಕಿಂತ ಮೊದಲೇ ಈ ಟಮಾಟೋದು ಮತ್ತು ಮಧ್ಯಾಹ್ನದ ಊಟ, ಸಾಯಂಕಾಲ ಊಟ, ಮುಂಜಾನೆ ಬ್ರೇಕ್ಫಾಸ್ಟ್ ಎಲ್ಲಾನು ಕೂಡ ಸಾಯಂಕಾಲ 6 ಗಂಟೆ ಒಳಗಾಗಿ ಮುಗಿಸ್ಕೊಂಡ್ರೆ ನಿಮಗೆ ಬಹಳಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ನಿಮ್ಗೆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ನೀವು ಏನೇ ಊಟ ಮಾಡಿದ್ರು ಕೂಡ ಬೆಳಗ್ಗೆವರೆಗೂ ಚೆನ್ನಾಗಿ ಡೈಜೆಸ್ಟ್ ಆಗಿ ನಿಮ್ಮ ಮತ್ತು ಕಾನ್ಸ್ಟಿಪೇಷನ್ ಕೂಡ ನಿಮ್ಗೆ ಕ್ಲಿಯರ್ ಆಗುತ್ತೆ. ಹಾಗಾಗಿ ನಿಮ್ಮ ನ್ಯಾಚುರಲ್ ಆಗಿ ವೇಟ್ ಲಾಸ್ ಆಗುತ್ತೆ, ದೇಹದ ತೂಕ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.